ನಾನು ಸರ್ಕಾರದ ಅಭಿನಂದನೆ ಸಲ್ಲಿಸ ಬಯಸ್ತೀನಿ, ವಿಶೇಷವಾಗಿ Santhosh Lad ಸಾಹೇಬರಿಗೆ, ಕಾರ್ಮಿಕ ಸಚಿವರಿಗೆ. ಯಾಕಂದ್ರೆ ಹಿಂದಿನ ಅಧಿವೇಶನಗಳಲ್ಲಿ ಕೆಲವೊಂದು ಪ್ರಶ್ನೆಗಳನ್ನು ಕೇಳಿದೆ, ಎರಡು ಪ್ರಶ್ನೆಗಳಿಗೂ ಕೂಡ ಅವರು ಉತ್ತರ ಕೊಟ್ಟಿದ್ದಾರೆ. ಮಹಿಳಾ ನೌಕರದಾರರಿಗೆ ಋತುಚಕ್ರದ ರಜೆಯನ್ನು ಪ್ರಶ್ನೆ ಕೇಳಿದಾಗ ಅದಕ್ಕೂ ಕೂಡ ಸಕಾರಾತ್ಮಕವಾಗಿ ಇಡೀ ಕರ್ನಾಟಕ ರಾಜ್ಯಕ್ಕೆ ಒಂದು ದಿನದ ರಜೆಯನ್ನು ಕೊಟ್ಟಿದ್ದು ಕೂಡ ಅಭಿನಂದನೆ ಸಲ್ಲಿಸಿ, ಇನ್ನು ರಾಣೆಬೆನ್ನೂರು ತಾಲೂಕು ವಾರಲ್ಲಿ ಅತಿ ಹೆಚ್ಚು ಕಾರ್ಮಿಕರನ್ನು ಹೊಂದಿದೆ. ಯಾಕಂದ್ರೆ ಬಿರ್ಲಾ, ಸಿಂಜೆಂಟಾ, ಎಥನಾಲ್ ಫ್ಯಾಕ್ಟರಿಗಳು, ಚಿಕನ್ ಫ್ಯಾಕ್ಟರಿಗಳು ಇರೋದ್ರಿಂದ ಅತಿ ಹೆಚ್ಚು ಕಾರ್ಮಿಕರಿಂದ ಅದಕ್ಕೆ ಅವರು ಈಗ ಶಾಲೆಯನ್ನು ಕೂಡ, ವಸತಿ ಶಾಲೆಯನ್ನು ಕೂಡ ಸ್ಯಾಂಕ್ಷನ್ ಮಾಡೋಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಅದಕ್ಕೂ ಅವ್ರಿಗೆ ಅಭಿನಂದನೆ ಸಲ್ಲಿಸಿ, ಇನ್ನು ಗಂಭೀರವಾದ ವಿಚಾರ ಏನಪ್ಪಾ ಅಂತಂದ್ರೆ 2022ರಲ್ಲಿ ಒಂದು ESI hospital dispensary start ಆಗಿದೆ. ಆ ಡಿಸ್ಪೆನ್ಸರಿಲಿ 4 ವರ್ಷ ಆದರೂ ಕೂಡ ಅದು ಕಾರ್ಮಿಕರ ಸಾವು ನೋವನ್ನು ನೋಡಿದ ಹೊರತಾಗಿ ಅಲ್ಲಿ ಡಾಕ್ಟರ್ ಏನು ಪರ್ಮನೆಂಟ್ ಆಗಿರ್ತಕ್ಕಂಥ ಡಾಕ್ಟರು 2 ಸ್ಯಾಂಕ್ಷನ್ ಪೋಸ್ಟ್ ಇದ್ರು ಅದು ನೋಡಿಲ್ಲ ಅಂತಕ್ಕಂಥ ಮಾತು ಬಹಳ ನೋವಿನಿಂದ ನಾನು ಹೇಳ ಬಯಸ್ತೇನೆ.
ಓಕೆ,
ಯಾಕೆ ನೋವಾಗುತ್ತೆ ಅಂದ್ರೆ, ನಮ್ಮ ಉಪಸಭಾಪತಿಗಳು ಇಲ್ಲೇ ಕುಂತಾರೆ, ರುದ್ರಪ್ಪ ಲಮಾಣಿಯವರು, ಅವರ ಗ್ರಾಮದ ಖಂಡೇರಾಯಲಿ ಹಳ್ಳಿಯ ದುರ್ಗಪ್ಪ ಅನ್ನೋರು ಎದೆನೋವು ಬಂದು ESI ಹಾಸ್ಪಿಟ್ಲಿಗೆ ಹೋದ್ರೆ ಅವ್ರಿಗೆ ಅಲ್ಲಿ ಡಾಕ್ಟರ್ ಇಲ್ಲದೆ ಯಾವುದೇ ಚಿಕಿತ್ಸೆ ಸಿಗದಂಗಾಗಿ ಅವರು ದಾವಣಗೆರೆ ಹೋಗೋ ಮಧ್ಯದಲ್ಲೇ ಅವರ ಪ್ರಾಣವನ್ನು ಕಳ್ಕೊತಾರೆ. ಅದೇ ರೀತಿ ನಾಗರಾಜ್ ಹುಲಿಹಳ್ಳಿನವರು ಕೂಡ ಚಳಿಗೇರಿಯವರು, ಅವರು ES ಹಾಸ್ಪಿಟ್ಲಿಗೆ ಹೋದಾಗ ಅವರು 3 ಬೆರಳು ಕಟ್ಟಾಗಿರುತ್ತೆ ಚಿಕನ್ ಫ್ಯಾಕ್ಟ್ರಿಲಿ. ಅವ್ರಿಗೂ ಕೂಡ ಯಾವುದೇ ಪ್ರಥಮ ಚಿಕಿತ್ಸೆ ಸಿಗದಂಗೆ ಇವತ್ತು ಅವ್ರು ಪ್ರೈವೇಟ್ ಹಾಸ್ಪಿಟಲಲ್ಲಿ ಪ್ಲಾಸ್ಟಿಕ್ ಸರ್ಜರಿ ಮಾಡ್ಕೊಂತಕ್ಕ ಪರಿಸ್ಥಿತಿ ಬಂದಿದೆ. ಇವತ್ತು ನಾನು ಇವತ್ತು ಬೆಳಿಗ್ಗೆ ನಾನು ಅಧಿವೇಶನಕ್ಕೆ ಬರಬೇಕಾದ್ರೆ ನನಗೆ ಫೋನ್ ಬಂತು. ಜಟ್ಟಪ್ಪ ಖ್ಯಾತನವರನ್ನವರು ಕೂಡ ಎದೆನೋವು ಬಂದು ದಾವಣಗೆರೆಗೆ ಹೋಗ್ಬೇಕಾದ್ರೆ ಅವರು ಕೂಡ ಇವತ್ತೇ ಅಸುನೀಗಿರ್ತಕ್ಕಂಥದ್ದು ನಾನು ಮಂತ್ರಿಯ ಗಮನಕ್ಕೆ ಸೆಳೆಯಲಿಕ್ಕೆ ಬಯಸ್ತೇನೆ.
ಆಯ್ತು, ಏನನ್ನು ಗಮನ ಸೆಳೀತೀರಿ
4% ESI ಅನ್ನ ಮ್ಯಾಂಡೇಟರಿ ಆಗಿ ನಾವು ಅವರ ಪಗಾರದಿಂದ ಕಟ್ ಮಾಡ್ತೀವಿ. 10ಕ್ಕಿಂತ ಹೆಚ್ಚು ಕಾರ್ಮಿಕರು ಏನಾದ್ರು ಫ್ಯಾಕ್ಟ್ರಿಲಿ ಇದ್ರೆ ಅವ್ರು ಮ್ಯಾಂಡೇಟರಿ ಆಗಿ ರಿಜಿಸ್ಟರ್ ಆಗಿ 4% ಕಟ್ ಮಾಡ್ಕೊತೀವಿ. ಆದ್ರೆ ಅವ್ರಿಗೆ ಸರಿಯಾದ ಸರ್ವಿಸ್ ಕೊಡ್ದಂಗೆ ನಾವಿರ್ತಕ್ಕಂಥದ್ದು ನಾನು ಗಮನವನ್ನು ಸೆಳೆಯ ಬಯಸಿ.
ಮಾನ್ಯ ಮಂತ್ರಿಗಳು?
ಇನ್ನು ಡಾಕ್ಟರ್ ಇಲ್ಲದಂಥ ESI, ಶಿಕ್ಷಕರಿಲ್ಲದಂಥ ಒಂದು ಶಾಲೆ ಇದ್ದಂತೆ ನಮ್ಮ ರಾಣೆಬೆನ್ನೂರು ತಾಲೂಕಿನಲ್ಲಿ ESI hospital waiting room for funeral ಆದಂಗಾಗಿದೆ.
ಆಯ್ತು, ಈಗ.
ಯಾರು ಅಲ್ಲಿ ಹೋಗ್ತಾರೆ ಎಲ್ಲರೂ ಹಸುನಿಗ್ತಕ್ಕಂಥ ಇವತ್ತು ಕೂಡ ತೀರೋಗಿರ್ತಕ್ಕಂಥದ್ದು ಬಹಳ ಶೋಚನೀಯ ಅಂತಕ್ಕಂಥ ಮಾತನ್ನು ಹೇಳ್ತಾ, ಇನ್ನು ಇಷ್ಟೊತ್ತು ಉತ್ತರ ಕರ್ನಾಟಕ ಮತ್ತು ದಕ್ಷಿಣ ಕರ್ನಾಟಕದ ಬಗ್ಗೆ ತಾರತಮ್ಯದ ಬಗ್ಗೆ ಮಾತಾಡ್ತಾ ಇದ್ರು. ಈ ವಿಚಾರದಲ್ಲೂ ಕೂಡ ESIಯಲ್ಲಿ ಅತಿ ಹೆಚ್ಚು ಕಾರ್ಮಿಕರಿರ್ತಕ್ಕಂಥದ್ದು ಉತ್ತರ ಕರ್ನಾಟಕದಲ್ಲಿ, 60% ಕಾರ್ಮಿಕರಿರ್ತಕ್ಕಂಥದ್ದು ಉತ್ತರ ಕರ್ನಾಟಕದಲ್ಲಿ.
40% ಇರ್ತಕ್ಕಂಥ ದಕ್ಷಿಣ ಕರ್ನಾಟಕದಲ್ಲಿ. ಆದ್ರೆ ESI hospital 11 hospital ಉತ್ತರ ಕರ್ನಾಟಕದಲ್ಲಿ ಕೇವಲ 4 ಇದಾವೆ. 7 ಎಲ್ಲಿ 40% ಕಾರ್ಮಿಕರಿದ್ದಾರೆ ಅಲ್ಲಿ 7 ESI hospital ಇದಾವೆ. ಇನ್ನೊಂದು ESI hospital ನಮ್ಮ ಉತ್ತರ ಕರ್ನಾಟಕ ಅವಶ್ಯಕತೆ ಇದೆ ಅಂತಕ್ಕಂಥ ಮಾತನ್ನು ಹೇಳಿ ನಾನು ಮಾನ್ಯ ಮಂತ್ರಿಗಳಿಗೆ ನಮ್ಮ ಕಾರ್ಮಿಕರಿಗೆ social security, sickness benefit, maternity benefit, disability benefit ಮತ್ತು ಡಿಪೆಂಡೆನ್ಸಿ ಬೆನಿಫಿಟ್ ಅನ್ನು ಕೊಡಲಿಕ್ಕೆ ಅಲ್ಲಿ ಇಬ್ಬರು ಡಾಕ್ಟರ್ ಸ್ಯಾಂಕ್ಷನ್ ಪೋಸ್ಟ್ ಇದೆ.
ಆಯ್ತು ಪ್ರಕಾಶ್, ಏನಾದ್ರು ಗಮನ ಸೆಳೆಯುತ್ತೇವೆ ಮನೆ ಮಂತ್ರಿಗಳು.
ಇಮಿಡಿಯೇಟ್ ಆಗಿ ಅಲ್ಲಿ ಇಬ್ಬರು ಡಾಕ್ಟರ್ನ ಕೊಡಬೇಕು ESI ಹಾಸ್ಪಿಟಲ್ಗೆ ಅಂತ ಹೇಳಿ ನಾನು ಮದುವೆ ಮಾಡಿ ಗಮನವನ್ನು ಸೆಳೆಬಯಸ್ತೇನೆ.
ಓಕೆ.
ಕೊಡ್ಲಿಕ್ಕೆ ಇಚ್ಛೆ ಬಯಸ್ತೀನಿ. ಒಂದು ESI ಆಸ್ಪತ್ರೆ ಆಗ್ಬೇಕಂದ್ರೆ ನಮಗೆ 50,000 IP holders ಇರಬೇಕು. ಅಲ್ಲಿರ್ತಕ್ಕಂಥದ್ದು ಕೇವಲ 3,000 ಚಿಲ್ಲರ, 3,628 IP holders ಇದ್ದಾರೆ ಸಭಾಧ್ಯಕ್ಷರು. ಇದು ಕೇಂದ್ರ ಸರ್ಕಾರದ ಗೈಡ್ಲೈನ್ಸು, ಅಲ್ಲಿ ESI ಆಸ್ಪತ್ರೆ ಮಾಡೋಕ್ಕಾಗೋದಿಲ್ಲ. ಆಮೇಲೆ ಅಲ್ಲಿ ಡಿಸ್ಪೆನ್ಸರಿ ಇರ್ತಕ್ಕಂಥದ್ದು, ಅಲ್ಲಿ ಡಿಸ್ಪೆನ್ಸರಿಲಿ ಹೋದಾಗ ಬೇಸಿಕ್ ಚೆಕಪ್ ಮಾತ್ರ ಮಾಡ್ಬೋದು, ಇನ್ನು ಯಾವುದೇ ರೀತಿಯಾದಂಥ ಹೈ ಗ್ರೇಡ್ ಚೆಕಪ್ಸ್ ಮಾಡೋಕೆ ಅಲ್ಲಿ ಬರೋದಿಲ್ಲ. ಅವ್ರಿಗೆ ಅದು ಮಾಹಿತಿ ಇದೆ. ಹಂಗಾಗಿ ಅವರು ಮೂಲಭೂತ ಪ್ರಶ್ನೆ ಇಲ್ಲಿ ಕೇಳಿದ್ದಾರೆ. ನಾನು ಕೇಂದ್ರ ಸಚಿವರಿಗೆ, ಶೋಭಾ ಕರಂದ್ಲಾಜೆ ಮೇಡಮಿಗೂ ಹಾಗೂ ಕೇಂದ್ರ ಸಚಿವರು ಕೂಡ ಬರೆದಿದ್ದೇನೆ. ಯಾಕಂದ್ರೆ ಎರಡೆರಡು ಜಿಲ್ಲೆ ನಡುಕೆ ಅಥವಾ ಮೂರ್ ಮೂರು ಜಿಲ್ಲೆ ಸೇರಿ ನಮಗೆ 50,000 IP holders ಆಗ್ತಾರೆ, ಅದ್ರ ನಡುಕ್ಕೆ ಒಂದು ಆಸ್ಪತ್ರೆಗಳನ್ನ ಮಾಡಿಕೊಡಿ ಅಂತೇಳಿ ಕೇಂದ್ರ ಸರ್ಕಾರಕ್ಕೆ ಮನವಿ ಮಾಡಿದ್ದೇನೆ. ಇವ್ರು ಹೇಳಿರ್ತಕ್ಕಂಥದ್ದು ಒಂದು ಡೆಪ್ಯುಟೇಷನ್ ಮೇಲೆ ಡಾಕ್ಟರ್ ಇದ್ದಾರೆ, ಅಲ್ಲಿ ಪರ್ಮನೆಂಟ್ ಡಾಕ್ಟರ್ ಮಾಡ್ಕೊಡ್ತೇನೆ ಅಂತ ಈ ಸಂದರ್ಭ ಕೇಳಲಿಕ್ಕೆ.
ಓಕೆ.
ಸ್ವಾರಸ್ಯ ನ್ಯೂಸ್, ಇದು ಜನರ ಪ್ರತಿಧ್ವನಿ.